ಸ್ಪೀಡಲ್ಲ ಬನ್ನಿ.
ಅಲ್ಲ, ಅದು ಮ್ಯಾಪಿಂಗ್ ಆಗಿಲ್ವಾ?
ಪ್ರಶ್ನೆ
ಯಾರು ಫಾರೆಸ್ಟ್ ಅವ್ರು ಯಾರು
ರೇಂಜ್ ಆಫೀಸರ್ ಕರೀರಿ.
ಸರ್.
ಆಗಿಲ್ವಾ?
ಸರ್, ಏನ ಎರಡೂ ಕಡೆಗೆ ಸೇರಿರ್ಬೇಕು.
ಆಗಿಲ್ಲ. ಇಲ್ಲ ಇಲ್ಲ, ನಾನು ಹೇಳೋದು ಅವತ್ತು ಹಿಡ್ದಿಲ್ಲ.
ಇಲ್ಲ ಇಲ್ಲ
ಅಲ್ಲ, ಹಿಡಿಯಕ್ಕೆ ಟ್ರೈ ಮಾಡೇ ಇಲ್ವಾ ಅದು?
ಅಲ್ಲ ಸರ್, ಅದು ಕಾಡಲ್ಲಿದೆ ಸರ್, ಹಂಗಾಗಿ ಯಾರಿಗೂ ತೊಂದರೆ ಮಾಡಿರಲಿಲ್ಲ ಸರ್ ಅದು. ಹಂಗಾಗಿ ನಾವು ಅದು ಕಾಡಲ್ಲಿದೆ.
ಈಗ ಮೂರನೇ ಸಲ ಅಂತ.
ಸರ್ ಏನಾಗಿದೆ ಸರ್, ಈ 3 ವರ್ಷದಿಂದ ಯಾರು ಜನರ ಮೇಲೆ ಹೋಗಿರ್ಲಿಲ್ಲ ಅದು.
ಎಲ್ಲ ಯಾರ ಮೇಲೆ ಅಟ್ಯಾಕ್ ಆಗೋದು ಮತ್ತೊಂದು ಏನೂ ಇದಿರಲಿಲ್ಲ ಸರ್, ಆದ್ರೂ ಇತ್ತು
ಹಾಗಾಗಿ ಇವ್ರೇನ್ ಮಾಡ್ತಿದ್ರು, ಬಂದ್ರು ದರ್ಸ್ರು ಹೋಗ್ತಿದ್ರು. ನಾವೇ ದರ್ಸಿದ್ವಿ, ನಮ್ಮ ಕಂಟ್ರಿ ಇದ್ದಾಗೂ ನಾವು ದರ್ಸಿದ್ವಿ.
ಎಷ್ಟು ವರ್ಷದ್ದು ಅದು?
ಜಮೀನು. ಇದು ಈಗ ಆಗಿರೋದು ಯಾವುದು ಅಂತ ಗೊತ್ತಾಗಿಲ್ಲ ಸರ್ ನಮಗೆ.
ಯಾವುದು ಅಂತ ಗೊತ್ತಿಲ್ಲ.
5 ಆನೆ ಇತ್ತು, 5ರಲ್ಲಿ ಅವವೇ ಡಿವೈಡ್ ಆಗಿದೆ ಸರ್. ಇದು ಈಗ ಹೇಳ್ತಾ ಇರೋದು ಒಂದು ಆನೆ, ಸಿಂಗಲ್ ಆನೆ ಅಂತ ಹೇಳ್ತಾ ಇದ್ದಾರೆ.
ಇದು ಸಿಂಗಲ್, ಸಿಂಗಲ್ ಆನೆ ಇದೆ, 3 ಆನೆ ಬೇರೆ ಇದೆ.
ಸೊ ಅದು ಜಮೀನಿಗೆ ಬಂದು ಹೋಗ್ತಾ ಇತ್ತು ಬಿಟ್ರೆ ಮತ್ತೆ ಬೇರೆ ಯಾರ ಮೇಲೆ ಅಟ್ಯಾಕ್ ಮಾಡೋದಾಗ್ಲಿ, ಕಾಡಿಗೆ ಹೋಗೋರಿಗೆ ತೊಂದರೆ ಮಾಡೋದಾಗ್ಲಿ ಮಾಡ್ತಾ ಇರಲಿಲ್ಲ. ಭತ್ತದ ಗದ್ದೆಗೆ ಒಂದು ಬಂದು ಅದೊಂದು ಸ್ವಲ್ಪ ಡ್ಯಾಮೇಜ್ ಮಾಡೋದು ಮಾಡ್ತಾ ಇತ್ತು. ಅದನ್ನ ಅಟೆಂಡ್ ಮಾಡಿ ಇದು ಮಾಡಿದ್ವಿ. ಆವಾಗ ಗದ್ದೆಲೆಲ್ಲ ಕೂತು ಅವಕ್ಕೆ ಪಟಾಕಿ ಹೊಡೆದು ಇದು ಮಾಡಿ ಅವಾಗೆಲ್ಲ ಮಾಡಿದ್ವಿ. ಇದು ಮತ್ತೆಲ್ಲ ಕೊಯ್ಲೆಲ್ಲ ಆದ್ಮೇಲೆ ಮತ್ತೆಲ್ಲೂ ಗದ್ದೆಗೆ ಹೋಗೋದು ಏನು ಸರಿ ಅದೇ ಅದೇ ಬಂದು ಹೋಗಿದಾವೆ.
ಇಲ್ಲ ಸರ್,
ಬಟ್ ಮೇಜರ್ ಡ್ಯಾಮೇಜ್ ಎಲ್ಲೂ ಆಗಿಲ್ಲ.
ಎದೊಳ್ರಿ
ನೋಡಿದ್ದಾರೆ.
ಇದೊಂದು ಮಿಸ್ ಆಗಿದೆ ಸರ್, ಇಲ್ಲಾಂದ್ರೆ 2-3 ಇದ್ರೆ ಬಂದು
ಸರ್, ಈಗ ಒಂದು ಆನೆ
ಅದು ಏನಾಗಿದೆ ಸರ್?
ವಾಪಸ್ ಹೋಗ್ಬಿಡ್ತವೆ ಸಕ್ಕರೆ ಬೇಲಿಗೆ.
ಹಿಡಿಲಿಕ್ಕೆ ಸರ್, ಒಂದು ಆನೆ ಹಿಡಿಲಿಕ್ಕೆ ಎಷ್ಟು ಜನ ಸಾಯ್ಬೇಕು? ಅವಾಗ ಎಷ್ಟು ಅವಕಾಶ ಕೊಡ್ತಾರೆ?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಓಕೆ ಹೇಳಿ. ಇದು ಇನ್ಸಿಡೆನ್ಸ್ ಹೆಂಗಾಗಿದೆ ಅಂತ ಮೋಸ್ಟ್ಲಿ ಅವ್ರು ಬೆಟ್ಟದ ಮೇಲಿದ್ದಾರೆ. ಅದು ಆ ಕಡೆಯಿಂದ ಬೆಟ್ಟ ಹತ್ತಿದ ತಕ್ಷಣ ಇವ್ರು ಕಂಡಿದ್ದಾರೆ. ಅಂದ್ರೆ ಹಿಂಗೆ ಫ್ಲಾಟ್ ಇದ್ದಿದ್ರೆ, ದೂರ ಇದ್ದಿದ್ರೆ ಅದು ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತಿತ್ತೇನೋ ಗೊತ್ತಿಲ್ಲ. ಬೆಟ್ಟ ಹತ್ತಿ ಬಂದಿದೆ, ಬೆಟ್ಟ ತುದಿಲಿದ್ದಂಗಿದೆ. ಸಡನ್ ಆಗಿ ಎನ್ಕೌಂಟರ್ ಆಗಿದೆ ಮೋಸ್ಟ್ಲಿ. ಹಂಗೇನಾರು ಆಗಿ ಇನ್ಸಿಡೆನ್ಸ್ ಆಗಿರ್ಬೋದು. ಬಟ್ ಹಂಗೆ ತೀರಾ ಯಾರನ್ನು ಚೇಸ್ ಮಾಡಿ ಇದು ಮಾಡಿ ಯಾರು ಇನ್ಸಿಡೆನ್ಸ್ ನಾನು ಕೇಳಿಲ್ಲ,
ಇಲ್ಲ, ಅದು ಅಲ್ಲಿಂದ ಇಲ್ಲಿವರೆಗೂ ಚೇಂಜ್ ಮಾಡಿದೆ ಇದು.
ಇದುವರೆಗೂ ಆಗಿಲ್ಲ ಸರ್.
ಯಾರಿಗೂ ಹಂಗೆ ಹಾನಿ ಮಾಡಿಲ್ಲ. ಬಟ್ ಅದೇ ಸಡನ್ ಎನ್ಕೌಂಟರ್ ಆಗಿ ಮೋಸ್ಟ್ಲಿ ಅಟ್ಯಾಕ್ ಆಗಿರ್ಬೋದು.
ಈಗ ಏನಾಗುತ್ತೆ ಅಂದ್ರೆ ಸರ್, ಒಂದ್ಸರಿ ಆಗಿದೆ ಅಂದ್ರೆ ಮತ್ತೆ ರಿಪೀಟ್ ಆಗುತ್ತೆ ಈಗ.
ಅದೇ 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 ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ಡಿಸೈಡ್ ಮಾಡ್ತೀವಿ ನಾವು. ನಮ್ಮ ಸರ್ ಬರಲಿ.
ಅದೇ ಅದೇ ಈಗ ನೀವು ಒಂದ್ಸಲ ನಾ DCಗೆ ಮಾತಾಡಿದೆ, ಇಮಿಡಿಯೇಟ್ ಆಗಿ ಮಾತಾಡಿ. ಏನಂದ್ರೆ ಇನ್ನ ಅದು ಒಂದ್ಸಲ ಅಟ್ಯಾಕಿಂಗ್ ಶುರು ಆಯ್ತು ಅಂದ್ರೆ ಅದ್ರ ಮೂಡ್ ಅದೀಗ.
ಈಗ ಟ್ರ್ಯಾಕ್ ಮಾಡ್ತೀವಿ ಸರ್, ಎಲ್ಲಿದೆ ಏನು ಈಗ ಟ್ರ್ಯಾಕ್ ಮಾಡ್ತೀವಿ ಸರ್, ಎಲ್ಲಿದೆ ಏನು ಟ್ರ್ಯಾಕ್ ಮಾಡ್ತೀವಿ.
ಈಗ ಇಮಿಡಿಯೇಟ್ ಆಗಿ ಅದನ್ನ ಹಿಡಿದು ಇದು ಮಾಡಬೇಕು, ಲೇಟ್ ಮಾಡೋದು ಬೇಡ ಇನ್ನ.
ಅಂದ್ರೆ ನಿಮ್ಮ ಲೆಕ್ಕ ಇದು ಆಕಸ್ಮಿಕ ಸಾವು, ಆನೆಯಿಂದ ಆಕಸ್ಮಿಕ ಎದುರಾಗಿ ಹೊಡೆದ ಅಂತ.
ಇಲ್ಲ ಸರ್, ನಾವು ಹೇಳ್ತಾ ಇರೋದು ಹಂಗಲ್ಲ.
ಅಲ್ಲೇ ಹಿಡ್ದಿತ್ತಲ್ಲ ಸರ್, ಅಲ್ಲಿಂದ ಓಡ್ ಬಂದೆ ನಾವು. ಅಲ್ಲಿಂದ ಓಡ್ ಬಂದು ಅಟ್ಯಾಕ್ ಮಾಡತ್ತದ, ಅಲ್ಲಿಂದ ಓಡ್ ಬಂದೆ ನಾವು.
ಅಲ್ಲ, ನೀವು ಹೇಳಿದ್ರೆ ಒಳ್ಳೇದು, ಅರ್ಥ ಆಯ್ತು ನಮಗೆ. ಇದು ಆಕಸ್ಮಿಕವಾಗಿ ಬಂದು ಅನಿವಾರ್ಯವಾಗಿ ಸಿಕ್ಕು ಹೊಡೆದಂತೆ ಅಂತ ಹೇಳ್ದಂಗೆ ಆಗ್ತದೆ ಇದು.
ಅಲ್ಲೇ ಒಂದೇ ಸಲ ಅಟ್ಯಾಕ್ ಮಾಡಿದ್ ಹೆಂಗ್ ಮಾಡ್ತೈತದು? ಅಲ್ಲೇ ಅಟ್ಯಾಕ್ ಮಾಡ್ತೈತಂದ್ರೆ
ಇದು ಹೌದಾ? ಇದು ನಿಮ್ಮ ಮನಸ್ಸಿಗೆ ಏನು ಇನ್ನೊಂದು ಎರಡು ಸಾವು ಇದೆ ಸರ್, ಇನ್ನೊಂದು ಎರಡು ಜನ ಸತ್ತಾಗ
ಬೆಕ್ಕಿನ ಹೊರೆ ಇದ್ದಂಗೆ ಬಂದಿದೆಯಲ್ಲ ಅವ. ಅದೇ ಇದು ಅಟ್ಯಾಕ್ ಬಂದು ಅಲ್ಲೇ ಅಟ್ಯಾಕ್ ಮಾಡ್ತೈತಂದ್ರೆ
ಇನ್ನೊಂದು ಎರಡು ಜನ ಸಾಯ್ಬೇಕು, ಅವಾಗ ನೀವು ಅರ್ಥ
ಆಗ್ಬಾರ್ದಲ್ಲ, ಆಗತ್ತೆ.
ಆನೆ ಬಿಡ್ಸ್ಕೊಂಡ್ಬಂದ್ರೆ ಡೌನಿಗೆ ಹೋಗ್ಬೇಕು ಅಂತಾರೆ, ಇದು ಡೌನಿಗೆ ಬಂದು ಹೊಡೆದಿದೆ.
ಇದೇ ಫಸ್ಟ್ ಅಟ್ಯಾಕ್ ಹಂಗಾರೆ ಇನ್ನೊಂದು 10 ಅಟ್ಯಾಕ್ ಆಗ್ಬೇಕು.
ಅದೇ ಇದೇ ಫಸ್ಟ್ ಅಟ್ಯಾಕ್. ಇನ್ನೊಂದು 10-15 ಜನ ಸತ್ತೋಗ್ಬೇಕೇನ?
ಚುಚ್ಚಿದೆ ಕಾಲಿಗೆ.
ದಯವಿಟ್ಟು ಹೆಚ್ಚಿಗೆ ಮಾತಾಡಲ್ಲ, ನೀವು ಆನೆನ ಹಿಡಿದು ರಕ್ಷಣೆ.
ಆನೆ ಹಿಡಿಬೇಕು, ಆನೆ ಹಿಡಿದು ನೀವು ತಗೊಂಡೋಗಂತ ವ್ಯವಸ್ಥೆ ಆಗ್ಬೇಕು. ಇಲ್ಲಾಂದ್ರೆ ರೈತರು ಭಯ ಬಿದ್ದಲ್ಲಿ.
ಬಸವಾಪುರ ಮತ್ತು ಹೊಸನಗರ ತಾಲೂಕಿನ ಸೂತಕದ ಮನೆಯಾಗಿರ್ತಕ್ಕಂಥ ತಿಮ್ಮಪ್ಪ ಅವರ ಸಾವೇನಾಗಿದೆ, ಇದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಆಗಿರ್ತಕ್ಕಂಥ ಆನೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಬ್ಬ ರೈತನ ಸಾವಿಗೆ ಏನು ಕಾರಣ, ಮುಂದೆ ಯಾವ ರೀತಿ ಪರಿಹಾರ ನೀಡಬೇಕು ಮತ್ತು ಈ ಭಾಗದ ರೈತರಿಗೆ ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಹೊಸನಗರ ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಆನೆ ತುಳಿತಕ್ಕೆ ಮೊದಲನೇ ಸಾವು ಅಂತ ಅನ್ಕೋತೀನಿ. ಆನೆಗಳ ಹಾವಳಿ ವರ್ಷದಿಂದ ಮೂರನೇ ಅಥವಾ ನಾಲ್ಕನೇ ಬಾರಿ ನಡೀತಾ ಇದೆ. ಫಾರೆಸ್ಟ್ ಇಲಾಖೆಯವರು ಬಂದು ಒಂದಿಷ್ಟು ಗರ್ನಾಲ್ಗಳನ್ನ ಹಚ್ಚಿ ಬೆಂಕಿ ಹಚ್ಚಿ ರೈತರ ಜೊತೆ ಸೇರ್ಕೊಂಡು ಓಡಿಸ್ತಕ್ಕಂಥ ಪ್ರಯತ್ನ. ನಾವು ಕಾಡಂಚಿನಲ್ಲಿ ಬದುಕ್ತಕ್ಕಂಥ ರೈತ ಆಗಿರೋದ್ರಿಂದ ಪ್ರಾಣಿಗಳ ಸ್ನೇಹಿಯಾಗಿ ನಾವೆಲ್ಲ ಬದುಕ್ತಾ ಇದ್ವಿ ಇಷ್ಟು ದಿನ. ಏನೋ ಬಂದು ಅನಾವಶ್ಯಕವಾಗಿ ಎಲ್ಲೋ ಒಂದು ದಾರಿಲಿ ಹೋದು ನೀರು ಕುಡಿದು ನಮ್ಮ ಬೆಳೆ ತಿಂದು ಅಂದರೂ ನಾವು ಹೆಚ್ಚು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಇವತ್ತಾಗಿರ್ತಕ್ಕಂಥ ಆಘಾತ ರೈತರಲ್ಲಿ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ. ಒಬ್ಬ ರೈತ ಕುಟುಂಬಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಸಾವಾಗಿದೆ. ಒಂದು ಏನು ಅಮಾನುಷವಾಗಿ ಈ ಕೊಲೆಗಳಾಗ್ತದಲ್ಲ, ಆ ರೀತಿಯ ಕೊಲೆಯ ರೀತಿಯಲ್ಲಿ ನಡೆದು ಹೋಗಿದೆ. ಆ ಕುಟುಂಬದ ದಿಕ್ಕಿಲ್ದಂಥ ಪರಿಸ್ಥಿತಿಯಾಗಿದೆ. ಈ ಭಾಗದ ರೈತರ ಒತ್ತಾಯ ಒಂದಿದೆ, ಆ ರೈತನ ಕುಟುಂಬಕ್ಕೆ ಏನು ನಮ್ಮ ಸರ್ಕಾರದಿಂದ ಪರಿಹಾರ ಬರಬೇಕು, ಬೇರೆ ಬೇರೆ ಕಾರಣಗಳು ಇಲ್ಲಿ ವೈಲ್ಡ್ ಲೈಫು ಮತ್ತು ರೆಗ್ಯುಲರ್ ಫಾರೆಸ್ಟು ಈ ರೀತಿಯ ಕಾರಣಗಳು ಕೊಡದೆ ಪ್ರಾಮಾಣಿಕವಾಗಿ ಆ ರೈತನ ಕುಟುಂಬಕ್ಕೆ ಪರಿಹಾರ ಬರಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಒತ್ತಾಯ. ನಮ್ಮ MLC ಆಗಿರ್ತಕ್ಕಂಥ ಅರುಣಣ್ಣ ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ವಿಷಯ ತಿಳಿದ ತಕ್ಷಣ ಇಲ್ಲಿಗೆ ಧಾವಿಸಿ ಬಂದಿದ್ದಾರೆ. ನಾವು ಸರ್ಕಾರದ ಹಂತದಲ್ಲಿ ಆ ಕುಟುಂಬಕ್ಕೆ ಭಾಳ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತ ಪರಿಹಾರ ಬೇಕು ಅಂತಕ್ಕಂಥದ್ದು ನಮ್ಮ ಈ ಭಾಗದ ರೈತರ ಒತ್ತಾಯ. ಎರಡನೇದು, ನಾವು ಪಾರಂಪರಿಕವಾಗಿ ಅರಣ್ಯದ ಅಕ್ಕಪಕ್ಕ ವಾಸ ಇರೋದ್ರಿಂದ ನಾವು ದರಗು ಒಣ ಕಟ್ಟಿಗೆನ ನಾವು ಯಾವಾಗಲೂ ಹೊಡಿತಾ ಇದ್ದೀವಿ. ಈಗ ಸಿಲಿಂಡರ್ ಬಳಕೆ ಆದಮೇಲೆ ನಾವು ಒಣ ಕಟ್ಟಿಗೆ ಒಯ್ತಾ ಇಲ್ಲ, ಕಡಿಮೆ. ಆದರೆ ದರಗು ಮಾತ್ರ ನಾವು ಮಳೆಗಾಲ ದೀಪಾವಳಿ ಜನವರಿವರೆಗೂ ಆಗಸ್ಟ್ ದರಗನ್ನು ನಾವು ತಲೆ ಮೇಲೆ ಒಂದು ಏನು ಹೇಳ್ತಿರೋದು ಜಲ್ಲೇ ಒಯ್ತಿದ್ವಿ ಅವಾಗ. ಈಗ ಪಾಟ್ ಮಾಡ್ಕೊಂಡು ಗೊಬ್ಬರ ಚೀಲದ ಪಾಟ್ ಮಾಡ್ಕೊಂಡು ದೊಡ್ಡ ಪಾಟಲ್ಲಿ ಮನೆಗೆ ತಗೊಂಡೋಗಿ ಸ್ಟಾಕ್ ಮಾಡಿ ಪ್ರತಿದಿನ ನಾವು ತುಳುಕ್ಲಿಗೆ ಹಾಕಿ ಗೊಬ್ಬರ ಮಾಡ್ಕೊಳ್ತಕ್ಕಂಥ ರೈತರು ಎಲ್ಲರೂ ಇಲ್ಲಿ ಈ ಭಾಗದ ರೈತರು. ಆ ಒಂದು ಸಂಬಂಧ ಇಲ್ಲಿ ಬಂದಾಗ ಆ ಪಾಟಲ್ಲಿ ತುಂಬ್ಕೊಂಡು ಹೋದಾಗ ಈ ಸಾವಾಗಿದೆ, ಆನೆ ದಾಳಿ ಮಾಡಿದೆ, ಆ ಕುಟುಂಬ ಕಂಗಾಲಾಗೋಗಿದೆ. ಈ ರೀತಿಯ ಸಂದರ್ಭದಲ್ಲಿ ಸುತ್ತಮುತ್ತ ಇರತಕ್ಕಂಥ ಎಲ್ಲ ರೈತರು ಇಲ್ಲಿಂದ ತುಪ್ಪೂರ್ವರೆಗೂ ಎಲ್ಲ ರೈತರು ಕಂಗಾಲಾಗಂತ ಪರಿಸ್ಥಿತಿ ಆಗಿದೆ. ಇಲ್ಲಿವರೆಗೂ ಸಾವಾಗಿರ್ಲಿಲ್ಲ. ಆನೆ ಬಂದ್ರು ದೂರದಿಂದ ನೋಡಿ ಆನೆ ನೋಡಿದ್ವಿ ಅನ್ನೋಷ್ಟು ಖುಷಿ ಪಡ್ತಾ ಇದ್ದಂಥ ರೈತರು ಇವತ್ತು ಕಂಗಾಲಾಗಿ ಹೋಗಿದ್ದಾರೆ. ಇದಕ್ಕೆ ಇಲಾಖೆಯವರು, ಇಲಾಖೆದು ಏನಾಗಿದೆ ಅಂತ ಹೇಳಿ ಅರುಣಣ್ಣ, ಇಲ್ಲಿ ಬರೀ ರೈತರು ಎಲ್ಲ ಉಳುಮೆ ಮಾಡ್ತೀಯಾನೆ, ಅವನೊಂಚೂರು ಟ್ಯಾಕ್ಟ್ರಿ ಹೊಡೆದ ಎಲ್ಲೋ ಎಷ್ಟೋ ವರ್ಷದಿಂದ ಭೂಮಿ ಮಾಡ್ತಾ ಇರ್ತಾನೆ ಅವನೇ, ಮಧ್ಯೆ 2 ವರ್ಷ ಮಾಡಿರಲ್ಲ, ಮೇವಿಗೆ ಅಂತ ಬಿಟ್ಕೊಂಡಿರ್ತಾನೆ. ತಕ್ಷಣ ಹೋಗೋದು, ಅಲ್ಲಿ ಹೋಗಿ ಅವನು ಹಿಡಿಯೋದು, ಅವನಿಗೆ ಟ್ರಂಚ್ ಓಡಿಸೋದು, ಅವನಿಗೆ ಕರ್ಕೊಂಡೋಗಿ ಟ್ಯಾಕ್ಟ್ರಿ ತೊಗೊಂಡೋಗಿ ಅವನ ಫಾರೆಸ್ಟ್ ಆಫೀಸಲ್ಲಿ ಇಡೋದು, ಇದೇ ನಮ್ಮ ಕೆಲಸ ಅಂತ ತಿಳ್ಕೊಂಡಿದ್ದಾರೆ. ಆ ವ್ಯಾಪ್ತಿ ಒಳಗೆ ಇದೆಲ್ಲದೂ ಬರ್ತದೆ ಅಂತಕ್ಕಂಥದ್ದು ಅವರು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು. ಬಂದಿತ್ತು ಆನೆ ಇಷ್ಟು ದಿನ ಯಾರಿಗೂ ಊರಿನ ಅವರಿಗೆ ಕುಟುಂಬಕ್ಕೆ ಪರಿಹಾರ ಸಿಗಬೇಕು, ಮತ್ತೆ ಮುಂದೆ ಈ ಜನರಿಗೆ ಏನು ರಕ್ಷಣೆ ಅಂತಕ್ಕಂಥದ್ದು ಇಲಾಖೆಯಿಂದ ಮತ್ತೆ ನೀವು ಸರ್ಕಾರದಿಂದ ನೀವು ಪ್ರತಿನಿಧಿಯಾಗಿದ್ದೀರಿ, ನೀವು ಸ್ಪಷ್ಟನೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಸಿಗೋ ತನಕ ಬಿಡೋದಿಲ್ಲ ಅಂತ.
ಬಸವಾಪುರದಲ್ಲಿ ಇವತ್ತು ಒಬ್ಬ ರೈತ ತಿಮ್ಮಪ್ಪನವರು ಇವತ್ತು ದುರಂತಕ್ಕೆ ಬಲಿಯಾಗಿದ್ದಾರೆ. ಇದು ಸ್ಪಷ್ಟವಾಗಿ ನೋಡುವಂಥದ್ದೇನು ಅಂದರೆ, ಈ ಬಸವಾಪುರ, ಈ ಹೊಸನಗರ ತಾಲೂಕಲ್ಲಿರುವಂತಹ ಈ ಭಾಗದಲ್ಲಿರುವಂತಹ ರೈತರು ಮನೆಗಳು ಸುತ್ತಮುತ್ತ ಇರುವಂಥದ್ದು ಹಲವಾರು ಹಲವಾರು ವರ್ಷಗಳಿಂದ ಇಲ್ಲಿ ಒಣ ದರ್ಗನ್ನು ತಗೊಂಡೋಗುವಂಥದ್ದು ಅದು ಸ್ವಾಭಾವಿಕವಾಗಿ ಅವ್ರು ಮಾಡುವಂತಹ ಕಾರ್ಯ. ಇವತ್ತು ಬೆಳಿಗ್ಗೆ 7:30 ಅಷ್ಟೊತ್ತಿಗೆ ಈ ಘಟನೆ ನಡೆದಿದೆ ಅಂತ ಇದನ್ನು ಕಣ್ಣಾರೆ ನೋಡಿದಂಥವ್ರು ಈಗಾಗಲೇ ಮೂರನೇ ಬಾರಿ ಈ ಆನೆ ಈ ಭಾಗಕ್ಕೆ ಬಂದಿದೆ. ಆದರೆ ನಮ್ಮ ಫಾರೆಸ್ಟ್ ಇಲಾಖೆಯವರು ಇದಕ್ಕೆ ಸೂಕ್ತವಾದಂತಹ, ಇದಕ್ಕೆ ಬರದೇ ಇರೋ ರೀತಿಯಲ್ಲಿ ಟ್ರೆಂಚನ್ನು ಹೊಡೆಯುವಂಥದ್ದು ಮತ್ತು ಅದನ್ನು ಹಿಡಿಯುವಂಥದ್ದನ್ನು ಪ್ರಯತ್ನಗಳು ನಡೆದಿಲ್ಲ ಅಂತ ಕಣ್ಣಿಗೆ ಕಾಣುತ್ತೆ. ಹಾಗಾಗಿ ಈ ದುರಂತ ಹಿನ್ನೆಲೆಯಲ್ಲಿ ತಕ್ಷಣ ಈ ಫಾರೆಸ್ಟ್ ಇಲಾಖೆಯವರು, ಅರಣ್ಯ ಇಲಾಖೆಯವರು ಇನ್ನು ಮುಂದೆ ಈ ರೀತಿ ಆಗೋದನ್ನು ತಡೆಯುವಂಥದ್ದನ್ನು ಮೊದಲಿಗೆ ಆಗಬೇಕು. ಮೊದಲಿಗೆ ನಾನು ಆಗ್ರಹ ಪಡಿಸ್ತೀನಿ. ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ. ಇನ್ಯಾವುದೇ ಕಾರಣಕ್ಕೂ ಇನ್ನು ಒಂದು ಈ ರೀತಿಯಾದಂಥ ಅನಾಹುತಗಳು ಆಗಬಾರದು. ಅದ್ರ ಬಗ್ಗೆ ತಕ್ಷಣ ತಕ್ಷಣ ಏನಾಗಬೇಕೋ ಅದನ್ನು ಸೂಕ್ತವಾದಂಥ ಕ್ರಮವನ್ನು ಜರುಗಿಸ್ಬೇಕು. ಇನ್ನೊಂದು, ಆ ಒಬ್ಬ ರೈತ, ಬಡ ಕುಟುಂಬ, ಮಕ್ಕಳು ಇದ್ದಾರೆ, ಒಬ್ಬನೇ ಮಗ ಇರುವಂಥದ್ದು, ಇವರೇ ಅವರಿಗೆ ಆಧಾರ ಇದ್ದಂಥದ್ದು, ಇಡೀ ಆದಾಯನೇ ಅವರ ತಲೆ ಮೇಲಿದ್ದಂತಹ ಕೂಲಿ ಕಾರ್ಮಿಕ ಆದಂತಹ ತಿಮ್ಮಪ್ಪನವರಿಗೆ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು.
ಒಬ್ಬನೇ ಮಗ. ಕೂಲಿ ಕೆಲಸ ಮಾಡ್ಕೊಂಡಿರೋ ಅಂತ.
ನಾನು ಕೇರಳದಲ್ಲಿ ಇತ್ತೀಚೆಗೆ ಘಟನೆ ನಡೆದಾಗ ಕರ್ನಾಟಕದ ಗೌರ್ಮೆಂಟು ರಾಹುಲ್ ಗಾಂಧಿ ಅವರ ಕ್ಷೇತ್ರ ಅಲ್ಲಿ ಅಲ್ಲಿಗೆ ಪರಿಹಾರವನ್ನು ಕೊಡ್ತು ಅನ್ನೋ ಅದನ್ನು ಯಾವುದನ್ನು ಉಲ್ಲೇಖ ಮಾಡ್ದೇನೆ, ಅದು ಹೆಚ್ಚು ಅದ್ರ ಬಗ್ಗೆ ಹೇಳ್ದೇನೆ, ಈ ರೈತನಿಗೆ ಹೆಚ್ಚಿನ ಸಹಕಾರವನ್ನು, ಅದಕ್ಕೆ ಏನು ಪರಿಹಾರವನ್ನು ಕೊಡಬೇಕು ಸರ್ಕಾರ ಹೆಚ್ಚಿನ ರೀತಿಲಿ ಕೊಟ್ಟು ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದ್ದೀನಿ, ಈಗಾಗಲೇ ನಮ್ಮ ಲೋಕಸಭಾ ಅಭ್ಯರ್ಥಿ ಮತ್ತು ಸದಸ್ಯರಿಗೂ ಮಾತಾಡಿದ್ದೀನಿ. ಹೆಚ್ಚಿನ ಪರಿಹಾರ ಕೊಡಿಸೋದ್ರೊಳಗೆ ನಾವೆಲ್ಲರೂ ಖಂಡಿತವಾಗ್ಲೂ ಸಂಪೂರ್ಣವಾಗಿ ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಾದ್ರೂ ಕೂಡ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದನ್ನು ನಾವು ಮಾಡ್ತೀವಿ.